ಶ್ರೀಮತ್ಪಯೋನಿಧಿನಿಕೇತನ ಚಕ್ರಪಾಣೆ ಭೋಗೀಂದ್ರ ಭೋಗಮಣಿರಂಜಿತ ಪುಣ್ಯಮೂರ್ತೆ ಯೋಗೇಶ ಶಾಶ್ವತ ಶರಣ್ಯ ಭವಾಬ್ಧಿಪೋತ ಲಕ್ಷ್ಮೀ ನೃಸಿಂಹ ಮಮ ದೇಹಿ ಕರಾವಲಂಬಂ. ಪ್ರಿಯ ವೀಕ್ಷಕರೇ, ನಮಸ್ಕಾರ. ಹಿಂದೆ ನಮ್ಮ ಭಾರತ ಮಹರ್ಷಿಗಳ ನೋಟದ ಒಂದು ಸರಣಿಯಲ್ಲಿ ಜೀವನದ ಮಹಾಮೌಲ್ಯಗಳ ಬಗ್ಗೆ ನಾವು ಚಿಂತನೆ ಮಾಡಿದ್ವಿ. ಜೀವನದ ಮಹಾಮೌಲ್ಯಗಳು ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವಂಥ ನಾಲ್ಕು ಪುರುಷಾರ್ಥಗಳು ಅನ್ನೋದನ್ನು ನಾವು ಅದರ ವಿಸ್ತಾರವಾಗಿ ಒಂದೊಂದು ಪುರುಷಾರ್ಥದ ಬಗ್ಗೆನೂ ಕೂಡ ನಾವು ಚಿಂತನೆ ಮಾಡಿದ್ದೀವಿ. ಕಳೆದ ಸಂಚಿಕೆಯಲ್ಲಿ ವಿಶೇಷವಾಗಿ ಮೋಕ್ಷ ಹೇಗೆ ಜೀವನದ ಒಂದು ಪರಮ ಪುರುಷಾರ್ಥವಾಗುತ್ತೆ, ಜೀವನದ ಮಹಾಮೌಲ್ಯವಾಗುತ್ತೆ ಅನ್ನೋದನ್ನು ಆಲೋಚನೆ ಮಾಡಿದ್ವಿ. ಇವತ್ತಿನ ಸಂಚಿಕೆಯಲ್ಲಿ ಇದರ ಒಂದು ಉಪಸಂಹಾರ ರೂಪವಾಗಿ ಒಂದು ಸಮ್ಮಪ್ ಆ ವಿಷಯವನ್ನು ಸ್ವಲ್ಪ ಆಲೋಚನೆ ಮಾಡೋಣಂತೆ. ನಾವು ಆರಂಭದಲ್ಲೇ ಚಿಂತನೆ ನಡೆಸಿದ ಹಾಗೇನೆ ಧರ್ಮ ಜೀವನದ ತಳಹದಿ. ಎಲ್ಲದಕ್ಕೂ ಧರ್ಮ ಇದೆ. ಮೊದಲ ಧರ್ಮ ಭಗವಂತ. ಭಗವಂತನ ಶಕ್ತಿ ನಮ್ಮಲ್ಲಿ ಹರಿಬೇಕಾದರೆ ನಮ್ಮಲ್ಲಾಗಲಿ ನಿಸರ್ಗದಲ್ಲಾಗಲಿ ಒಂದು ಸ್ಥಿತಿ ವಿಶೇಷ ಬೇಕಾಗತ್ತೆ. ಆವಾಗ ಅವನ ಶಕ್ತಿ ಅವ್ಯಾಹತವಾಗಿ ಹರಿಯುತ್ತೆ. ಆ ಸ್ಥಿತಿ ವಿಶೇಷವನ್ನು ಕೂಡ ಧರ್ಮ ಅಂತ ನಾವು ಕರೆದ್ವಿ. ಉದಾಹರಣೆಗೆ ನಮ್ಮ ಕಣ್ಣು ನೋಡಬೇಕು ಅಂತ ಹೇಳಿದಾಗ ಬರೀ ಹೊರಗಡೆ ಇರುವಂಥ ಕಣ್ಣಿನ ಗೋಳಕಗಳು ಮಾತ್ರ ಇದ್ದರೆ ಸಾಲದು, ಅದರ ಹಿಂಬದಿಯಲ್ಲಿ ಒಂದು ನೋಡುವ ಸ್ಥಿತಿ ಇರಬೇಕಾಗತ್ತೆ. ಕುರುಡರಿಗೆ ಅದು ಇರಲ್ಲ, ಕಣ್ಣು ಕಾಣಿಸೋರಿಗೆ ಆ ಸ್ಥಿತಿ ಇರುತ್ತೆ. ಈ ರೀತಿ ಉದಾಹರಣೆಯಾಗಿ ತಗೊಂಡ್ರೆ ಎಲ್ಲ ಇಂದ್ರಿಯಗಳಿಗೂ ಅದರದರ ಸ್ಥಿತಿ ಬೇಕಾಗತ್ತೆ. ಆ ಸ್ಥಿತಿಯೂ ಕೂಡ ಧರ್ಮ. ಆ ಸ್ಥಿತಿಯನ್ನು ನಾವು ಕಾಪಾಡಿಕೊಳ್ಬೇಕಾದಂಥ ಆಚಾರ ವ್ಯವಸ್ಥೆ ಇದೆಯಲ್ಲ, ಅದು ಎಲ್ಲವೂ ಕೂಡ ಮೂರನೇ ಸ್ತರದಲ್ಲಿ ಧರ್ಮವಾಗತ್ತೆ ಅಂತ ನಾವು ಆಲೋಚನೆ ಮಾಡಿದ್ವಿ. ಹೀಗೆ ಧರ್ಮವನ್ನು ಅರ್ಥ ಮಾಡಿಕೊಂಡು, ಪದಾರ್ಥಗಳ ಧರ್ಮವನ್ನು ಅರ್ಥ ಮಾಡಿಕೊಂಡು, ಇಂದ್ರಿಯಗಳ ಧರ್ಮವನ್ನು ಅರ್ಥ ಮಾಡಿಕೊಂಡು, ನಾವು ಆ ಬಗೆಯಲ್ಲಿ ಆಚಾರವನ್ನಿಟ್ಟುಕೊಂಡು ನಮ್ಮ ಜೀವನವನ್ನು ನಡೆಸ್ತಾ ಬಂದ್ವಿ ಅಂತ ಹೇಳಿದರೆ ಅದಕ್ಕೆ ಸಹಕಾರಿಯಾಗಿ ಅರ್ಥ ಸಂಪಾದನೆ ಇರಬಹುದು, ನಮ್ಮ ಅಪೇಕ್ಷೆಗಳು ಕಾಮವನ್ನಾಗಿ ನಾವು ಇಟ್ಟುಕೊಳ್ತಾ ಬಂದಾಗ ಧರ್ಮಮಯವಾದಂಥ ಜೀವನವಾಗುತ್ತೆ. ಅಂತಹ ಜೀವನ ನಮ್ಮನ್ನು ಜೀವನದ ಕಟ್ಟ ಕಡೆಯ ಆಶ್ರಯಧಾಮವಾಗಿರುವಂತಹ ಮೋಕ್ಷದಲ್ಲೇ ನಿಲ್ಲಿಸುತ್ತೆ.
ಕಡೆಯಲ್ಲಿ ಮೋಕ್ಷದಲ್ಲಿ ನಿಲ್ಲಿಸೋದು ಮಾತ್ರ ಅಲ್ಲ, ಜೀವನವೆಲ್ಲವೂ ತುಂಬಿ ಮೋಕ್ಷದ ಅನುಭವ ದಿನನಿತ್ಯದಲ್ಲೂ ಆಗೋ ರೀತಿಯಲ್ಲಿ ಮಾಡುತ್ತೆ ಅನ್ನುವಂಥ ಮಹರ್ಷಿ ಚಿಂತನೆಯನ್ನು ನಮ್ಮ ಮನಸ್ಸಿಗೆ ನಮ್ಮ ಕೈಲಾದಷ್ಟನ್ನು ನಾವು ತಗೊಂಡಿದ್ದೀವಿ. ಧರ್ಮದ ಬಗ್ಗೆ ಹೇಳಬೇಕಾದ್ರೆ, ಯತಃ ಅಭ್ಯುದಯ ನಿಶ್ರೇಯಸ ಸಿದ್ಧಿ ಸ ಧರ್ಮ ಅಂತ ಹೇಳಿದ್ದಾರೆ. ಏನು ಹಾಗಂದರೆ, ಯಾವುದು ಜೀವನದ ಏಳಿಗೆ ಅಭ್ಯುದಯಕ್ಕೆ ಸಹಾಯ ಮಾಡುತ್ತೋ ಮತ್ತು ಜೀವನದ ಕಟ್ಟಕಡೆಯ ಆಶ್ರಯಧಾಮವಾದಂತಹ ಮೋಕ್ಷದ ಸ್ಥಿತಿಗೂ ಕೂಡ ಸಹಾಯ ಮಾಡುತ್ತೋ ಅಂತಹದ್ದನ್ನು ಧರ್ಮ ಅಂತ ಕರೆದಿದ್ದಾರೆ. ಒಂದು ಉದಾಹರಣೆ ಗಮನಿಸೋಣಂತೆ. ಒಂದು ವೃಕ್ಷ ಇದೆ. ವೃಕ್ಷ ಬೀಜದಿಂದ ವಿಕಾಸವಾಗ್ತಾ ಮಹಾವೃಕ್ಷವಾಗದೆ ಬೆಳೆದು ನಿಲ್ಲುತ್ತಲ್ಲ, ಅದೆಲ್ಲದೂ ಕೂಡ ಅಭ್ಯುದಯ, ವೃಕ್ಷದ ಅಭ್ಯುದಯ. ಹಾಗೆ ಅಭ್ಯುದಯ ಆಗಬೇಕಾದ್ರೆ ಅಲ್ಲಿ ಬೀಜದ ಧರ್ಮ ಚೆನ್ನಾಗಿರಬೇಕು, ಕಾಂಡದ ಧರ್ಮ ಚೆನ್ನಾಗಿರಬೇಕು, ಕೊಂಬೆಗಳ ಧರ್ಮ ಚೆನ್ನಾಗಿರಬೇಕು, ಎಲೆ ಹೂವು ಕಾಯಿಗಳ ಧರ್ಮ ಚೆನ್ನಾಗಿರಬೇಕು, ಹಣ್ಣಿನ ಧರ್ಮ ಚೆನ್ನಾಗಾಗಬೇಕು, ಮತ್ತೆ ಬೀಜದಲ್ಲಿ ಬಂದು ಅದು ನಿಲ್ಲುತ್ತವಾಗ. ಹೀಗೆಲ್ಲ ಚೆನ್ನಾಗಿ ಹಾಗಾಗಬೇಕು ಅಂದರೆ ಏನರ್ಥ ಅಂತ ಹೇಳಿದರೆ, ಆ ಬೀಜಕ್ಕೆ ತಕ್ಕದಾದಂಥ ಕೃಷಿಯನ್ನು ಕೃಷಿಕ ಮಾಡಬೇಕಾಗತ್ತೆ. ವ್ಯವಸಾಯಿ ಆದವನು ಆ ಬೀಜ ಧರ್ಮವನ್ನು ಬೀಜದ ಎಲ್ಲ ಸಂದರ್ಭದಲ್ಲೂ ಹೇಗೆ ಹೇಗಿರಬೇಕು ಅಂತ ಗಮನಿಸಿಕೊಂಡು ಆ ರೀತಿಯ ಕೃಷಿ, ಆ ರೀತಿ ನೀರು ಹಾಕಬೇಕು, ಆ ರೀತಿ ಬೇರಿಗೆ ನೀರೆರೆಯುವಂಥದ್ದು, ಗೊಬ್ಬರ ಹಾಕುವಂಥದ್ದು, ಕೃಷಿ ಮಾಡುವಂಥದ್ದು ಮಾಡಿದಾಗ ಸರ್ವಾಂಗ ಸುಂದರವಾಗಿ ಆ ವೃಕ್ಷ ಬೆಳೆಯುತ್ತೆ. ಬೆಳೆದಾದ ಮೇಲೆ ಕಡೆಗೆ ಯಾವ ಮೂಲದಿಂದ ಶುರುವಾಗಿತ್ತೋ, ಬೀಜ ಮೂಲದಿಂದ ಶುರುವಾಗಿದ್ದು ಕಡೆಯಲ್ಲಿ ಅಲ್ಲಿಗೆ ಹೋಗಿ ನಿಲ್ಲುತ್ತೆ, ಬೀಜದಲ್ಲೇ ನಿಲ್ಲುತ್ತೆ. ಹಾಗಾದಾಗ ವೃಕ್ಷದ ಜೀವನ ಪೂರ್ಣ, ಅಂದರೆ ಅಭ್ಯುದಯ, ಪೂರ್ತಿ ಅಭ್ಯುದಯ ಎಲ್ಲ ಕ್ಷೇತ್ರಗಳಲ್ಲಿ, ಎಲ್ಲ ಸಂದರ್ಭಗಳಲ್ಲಿ, ಅದರ ಜೀವನದ ಎಲ್ಲ ಒಂದೊಂದು ಸ್ಟೇಜಲ್ಲೂ ಕೂಡ ತನ್ನ ಧರ್ಮವನ್ನಿಟ್ಟುಕೊಂಡು ವೃಕ್ಷ ಬೆಳೀತಲ್ಲ, ಅದು ಅಭ್ಯುದಯ. ಯತಃ ಅಭ್ಯುದಯ. ನಿಶ್ರೇಯಸ ಯಾವುದು? ಮತ್ತೆ ಮೂಲದಲ್ಲಿ ಮದ್ದು ನಿಂತ್ಕೊಳ್ತು, ಬೀಜದಲ್ಲಿ ಪರ್ಯವಸಾನ ಆಯಿತು, ಅದು ನಿಶ್ರೇಯಸ, ಮೋಕ್ಷ. ಹೀಗೆ ವೃಕ್ಷದ ಜೀವನವನ್ನು ನಾವು ಅರ್ಥ ಮಾಡ್ಕೊಳ್ಳೋ ಹಾಗೆ ಇದು ಕೂಡ ಒಂದು ಜೀವನ ವೃಕ್ಷ. ಮಾನವ ದೇಹ ಏನಿದೆ, ಈ ಜೀವನ ವೃಕ್ಷದಲ್ಲೂ ಕೂಡ ನಮ್ಮ ಇಂದ್ರಿಯ ಧರ್ಮ, ನಮ್ಮ ಮನೋಧರ್ಮ, ದೇಹಧರ್ಮ ಎಲ್ಲವುದನ್ನು ಮಹರ್ಷಿ ಪ್ರಣೀತವಾಗಿ ಇರುವಂತೆ ಅಚ್ಚುಕಟ್ಟಾಗಿ ನಾವು ಅದರಂತೆ ಜೀವನ ಮಾಡಿದ್ವಿ. ಚಾಚೂ ತಪ್ಪದೆ ಆ ಕಡೆ ಈ ಕಡೆ ಕಾಲು ಹಾಕದೇನೆ, ಅಲ್ಲಿ ಯಾವುದೋ ಒಂದು ಅಟ್ರಾಕ್ಷನ್ ಬಂತು ಆ ಕಡೆ ಹೋಗ್ಬಿಟ್ವಿ, ಇಲ್ಲಿ ಏನೋ ಇಂದ್ರಿಯದ ಸೆಳೆತ ಬಂತು ಇಲ್ಲಿ ಹೋಗ್ಬಿಟ್ವಿ. ಹೀಗಾಗಿ ನಮ್ಮ ದೇಹ ಯಾವುದಕ್ಕೆ ಉಪಯೋಗ ಆಗಬೇಕೋ ಅದಕ್ಕೆ ಬಿಟ್ಟು ಇನ್ನೇನೋ ಮಾಡ್ದೇನೆ ನಾವು ಅದೆಲ್ಲ ಧರ್ಮಗಳನ್ನು ಚೆನ್ನಾಗಿ ಇಟ್ಟುಕೊಂಡು, ನಮ್ಮ ಆಚಾರ ವ್ಯವಸ್ಥೆಯನ್ನು ಹಾಗಿಟ್ಟುಕೊಂಡು, ನಮ್ಮ ಅರ್ಥವನ್ನು ಆ ರೀತಿ ಸಂಪಾದನೆ ಮಾಡ್ತಾ, ಅರ್ಥ ಸಂಪಾದನೆ ಅಂತ ಹೇಳಿದ ತಕ್ಷಣ ನಾವು ದಿನದ 16 ಗಂಟೆನೂ ಅರ್ಥ ಸಂಪಾದನೆಗೆ ನಿಯೋಜನೆ ಮಾಡಿ ನಿದ್ರೆನೇ ಬರದೇ ಇರುವಂಥ ಒಂದು ಪರಿಸ್ಥಿತಿ ತಂದುಕೊಳ್ತಾ ಇದ್ದೀವಿ ಈಗ. ಹಾಗಾಗದೇನೆ ಅರ್ಥ ಕಾಮಗಳು ಕೂಡ ಈ ಧರ್ಮದ ಚೌಕಟ್ಟಿನಲ್ಲಿ, ನಮ್ಮ ಯಾವ ಧರ್ಮವೂ ಕೆಡಬಾರ್ದು, ನಮ್ಮ ದೇಹ ಧರ್ಮ ಕೆಡಬಾರ್ದು, ನಮ್ಮ ಇಂದ್ರಿಯ ಧರ್ಮ ಕೆಡಬಾರ್ದು, ನಮಗೆ ಚೆನ್ನಾಗಿ ನಿದ್ರೆ ಬರಬೇಕು, ನಮಗೆ ಅಂತರಂಗದ ಸುಖವನ್ನೂ ಕೂಡ ನಾವು ಅನುಭವಿಸೋ ಹಾಗೆ ಆಗಬೇಕು. ಆ ರೀತಿಯ ಧರ್ಮಮಯವಾದಂತಹ ಜೀವನ ನಮ್ಮನ್ನು ನಿಶ್ರೇಯಸದಲ್ಲಿ, ಮೋಕ್ಷದಲ್ಲಿ ನಿಲ್ಲಿಸುತ್ತೆ ಅನ್ನುವಂಥದ್ದು ಮಹರ್ಷಿಗಳ ಚಿಂತನೆ. ಎಷ್ಟು ಭವ್ಯವಾದ ಚಿಂತನೆ ನೋಡಿ. ನಾವು ಇದನ್ನು ನಮ್ಮ ಇಂದ್ರಿಯ ಜೀವನದಲ್ಲಿ ಕಲ್ಪನೆಯೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರು ಸಮಗ್ರ ಜೀವನವನ್ನು ಅಧ್ಯಯನ ಮಾಡಿದರು. ಇವತ್ತಿದ್ದು ನಾಳೆ ಹೋಗುವಂಥ ಸುಖದ ಬಗ್ಗೆ ಅವರು ಲಕ್ಷ್ಯ ಇಡಲಿಲ್ಲ. ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಅಪ್ಪಣೆ ಕೊಡಿಸ್ತಾನೆ, ಯಾರು ಧ್ರುವವಾಗಿರುವುದನ್ನು ಬಿಟ್ಟು, ಯೋ ಧ್ರುವಾಣಿ ಪರಿತ್ಯಜ್ಯ, ಶಾಶ್ವತವಾಗಿರುವುದನ್ನು ಬಿಟ್ಟು ಅಧ್ರುವಂ ಹಿ ನಿಸೇವತೆ, ಇವತ್ತಿದ್ದು ನಾಳೆ ಹೋಗೋದನ್ನೇ ಅನುಸರಿಸ್ತಾ ಬಂದ್ಬಿಟ್ರು, ಅದರ ಬಗ್ಗೆನೇ ಲಕ್ಷ್ಯ ಇಟ್ಕೊಳ್ತಾ ಬಂದ್ಬಿಟ್ರು. ಆವಾಗ ಎರಡು ನಷ್ಟ ಆಗತ್ತವರಿಗೆ. ಒಂದು, ಧ್ರುವಾಣಿ ತಸ್ಯ ನಶ್ಯಂತಿ, ಶಾಶ್ವತವಾಗಿದ್ದರ ಬಗ್ಗೆ ಅವರು ಆಲೋಚನೆ ಮಾಡಲಿಲ್ಲ, ಅದು ನಷ್ಟವಾಯಿತು. ಅಧ್ರುವಂ ನಷ್ಟಮೇವಹಿ, ಅಂದರೆ ಇವತ್ತಿದ್ದು ನಾಳೆ ಹೋಗುವಂಥದ್ದು ಅದು ಹೋಗುವಂಥದ್ದೇನೆ. ಹಾಗಾಗಿ ಅಲ್ಲೂ ನಷ್ಟವಾಯಿತು, ಇಲ್ಲೂ ನಷ್ಟವಾಯಿತು. ಅಥೋ ಭ್ರಷ್ಟ ತಥೋ ಭ್ರಷ್ಟ ಅನ್ನುವಂಥ ಸ್ಥಿತಿಗೆ ಬರ್ತಾರಪ್ಪ ಅಂತ ಅರ್ಜುನನ್ನ ನೆಪವಾಗಿಟ್ಟುಕೊಂಡು ಲೋಕಕ್ಕೆ ಹೇಳಿದಂಥ ಮಾತು. ಹಾಗೆ ಮಹರ್ಷಿಗಳ ಚಿಂತನೆಯಂತೆ ಶಾಶ್ವತವಾಗಿದ್ದುದರ ಬಗ್ಗೆ ಕಣ್ಣಿಡೋಣಂತೆ, ಶಾಶ್ವತವಾಗಿದ್ದಕ್ಕೆ ಒರಗಿಕೊಳ್ಳಂತೆ. ದೇಹ ನಶ್ವರ, ಇವತ್ತಿದ್ದು ನಾಳೆ ಬಿದ್ದು ಹೋಗುತ್ತೆ. ಈ ನಶ್ವರವಾದ ದೇಹದಲ್ಲಿ ಶಾಶ್ವತವಾದ ಬೆಳಗುತ್ತಾ ಇರುವಂಥ ಭಗವಂತನನ್ನು ನೆನಪಾಗಿಟ್ಟುಕೊಂಡು ಅವನ ಒಂದು ಬೆಳಕಿನ ನೇರದಲ್ಲೇ ನಮ್ಮ ಇಂದ್ರಿಯ ಸೌಖ್ಯವನ್ನೆಲ್ಲ ಅನುಭವಿಸಿ ಸರ್ವಾಂಗ ಸುಂದರವಾದಂಥ ಜೀವನವನ್ನು ಮಾಡ್ತಾ ಕಡೆಯಲ್ಲಿ ಜೀವನದ ಕಟ್ಟ ಕಡೆಯ ಆಶ್ರಯ ಧಾಮವಾದಂಥ ಮೋಕ್ಷದ ಎಡೆಗೆ ನಮ್ಮೆಲ್ಲರ ಜೀವನ ಸಾಗಬೇಕಾಗಿದೆ. ಶ್ರೀರಂಗ ಮಹಾಗುರುಗಳ ಒಂದು ಅಮೃತಪ್ರಾಯವಾದಂಥ ಮಾತನ್ನು ಸ್ಮರಣೆ ಮಾಡಿಕೊಳ್ಳೋಣಂತೆ. ಅವರು ಹೇಳ್ತಾ ಇದ್ರು, ನಮ್ಮ ಮನೋರಥಗಳು ಎಷ್ಟೇ ಇರಲಿಯಪ್ಪ, ಅವೆಲ್ಲವುದರ ಮೇಲೆ ಭಗವಂತನನ್ನು ಕೂಡಿಸಿ ನಮ್ಮ ಜೀವನ ರಥವನ್ನು ನಾವೇನಾದರೂ ಎಳಿತೀವಾದರೆ ಅದರಿಂದ ಆತ್ಮಕಲ್ಯಾಣ, ಒಳಗಡೆ ಇರುವಂಥ ಒಳಜೀವನದ ಒಂದು ಕಲ್ಯಾಣ, ಲೋಕ ಕಲ್ಯಾಣ, ಹೊರಜೀವನದ ಕಲ್ಯಾಣ ಎರಡೂ ಕೂಡ ಸಿದ್ಧಿಸುತ್ತೆ. ಎಂಥ ಒಂದು ಸೂತ್ರಪ್ರಾಯವಾದಂಥ ಮಾತು ಅವರು ಹೇಳಿದ್ದನ್ನು ಈ ಸಂದರ್ಭದಲ್ಲಿ ನಾವು ಸ್ಮರಣೆ ಮಾಡಿಕೊಳ್ಬೇಕು. ಅವರ ಇನ್ನೊಂದು ಮಾತು ಬಹಳ ಚೆನ್ನಾಗಿ ಅರ್ಥ ಆಗುವಂಥ ಮಾತು. ಹಕ್ಕಿಗಳು ಗೂಡಿಂದ ಆಹಾರಕ್ಕೋಸ್ಕರ ಹೊರಗಡೆ ಹೋಗ್ತಾವಪ್ಪ, ಹೊರಗಡೆ ಎಲ್ಲ ಆಹಾರವನ್ನು ಸಂಗ್ರಹ ಮಾಡಿಕೊಂಡು ರಾತ್ರಿ ಪುನಃ ತಮ್ಮ ಗೂಡಿಗೆ ಬಂದು ಸೇರಿಕೊಳ್ತಾವೆ. ಹಾಗೆ ನಾವು ಕೂಡ ದೈವದ ಅಂದರೆ ದೇವನ ಗೂಡಿನಿಂದ ನಾವು ಹೊರಟಿದ್ದೀವಿ, ಅಲ್ಲಿಗೆ ಮತ್ತೆ ಹಿಂತಿರುಗಬೇಕು ಅನ್ನುವಂಥದ್ದು ಇನ್ನೊಂದು ಅಮೃತವಾಣಿಯವರದ್ದು. ಇದೆಲ್ಲವೂ ಕೂಡ ನಮ್ಮ ಜೀವನದ ಮೂಲ ಎಲ್ಲಿಂದ ಆರಂಭ ಆಗಿದೆ, ಹೇಗೆ ವಿಕಾಸ ಆಗಿದೆ, ಎಲ್ಲಿ ಹೋಗಿ ನಿಂತ್ಕೊಳ್ಬೇಕು ಅನ್ನೋದನ್ನು ನಿರ್ದೇಶನ ಮಾಡ್ತಾ ಇದೆ. ಹೀಗೆ ಒಂದು ಜೀವನದಿ ತನ್ನ ಹರಿವೆಯ ಕ್ಷೇತ್ರವನ್ನೆಲ್ಲ ಪವಿತ್ರವನ್ನಾಗಿ ಮಾಡಿ ತನ್ನಲ್ಲಿ ಸ್ನಾನ ಮಾಡಿದವರಿಗೆ ಆ ತಂಪನ್ನೆಲ್ಲ ಕೊಟ್ಟು ಒಂದು ಧರ್ಮದ ಎರಡು ಎಲ್ಲೆ ಕಟ್ಟಿನಲ್ಲಿ ಹರಿದು ಅದು ಹಾಗೆ ಮುಂದಕ್ಕೆ ಹರಿದಾಗ ಒಂದು ಮೋಕ್ಷ ಸಮುದ್ರವನ್ನು ಸೇರುತ್ತೆ, ಮಹಾಸಾಗರವನ್ನು ಸೇರುತ್ತೆ. ಹಾಗೆ ನಮ್ಮ ಈ ಜೀವನದಿಯೂ ಕೂಡ ಧರ್ಮದ ಎಲ್ಲೆ ಕಟ್ಟಲ್ಲಿ ಈ ಚೌಕಟ್ಟು ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವಂಥದ್ದು ಹಿರಿಯರು, ನಮ್ಮ ಪೂರ್ವಜರು, ನಮ್ಮ ಮಹರ್ಷಿಗಳು ಕೊಟ್ಟಂಥ ಒಂದು ಫ್ರೇಮ್ವರ್ಕ್, ಚೌಕಟ್ಟು. ಚೌಕಟ್ಟಲ್ಲಿ ಹರಿದಾಗ ಆವಾಗ ನಾವು ಗಮ್ಯಸ್ಥಾನವನ್ನು ತಲುಪಬಹುದು. ಇಲ್ಲ ನಾವು ಚೌಕಟ್ಟು ಬಿಟ್ಟು ಹೊರಗಡೆ ಹೋಗ್ಬಿಟ್ವಿ, ಒಂದು ನದಿ ಸುಮ್ಮನೆ ಬಯಲಲ್ಲೆಲ್ಲ ಹರಿದು ಬಿಡ್ತು ಅಂತ ಹೇಳಿದರೆ ಒಣಗಿ ಹೋಗ್ಬಿಡುತ್ತದು, ಅದರ ಜೀವನ ಸಾರ್ಥಕವಾಗಲ್ಲ. ಹಾಗೆಯೇ ನಮ್ಮ ಜೀವನಗಳೂ ಕೂಡ ಮಹರ್ಷಿ ಪ್ರಣೀತವಾದಂಥ, ಅವರು ಅನುಭವಿಕ ಸತ್ಯವಾದಂತಹ ಒಂದು ಜೀವನ ಕ್ರಮದಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವಂತಹ ಒಂದು ಫ್ರೇಮ್ ವರ್ಕಲ್ಲಿ ಯಾವಾಗ ಹರಿಯುವ ಹಾಗಾಗತ್ತೆ, ನಾವು ಸರ್ವಾಂಗ ಸುಂದರವಾದಂಥ ಒಂದು ಜೀವನವನ್ನು ನಡೆಸಲಿಕ್ಕಾಗತ್ತೆ. ಅದು ಕೊನೆಯಲ್ಲಿ ಅತ್ಯಂತ ನೆಮ್ಮದಿಯ ತಾಣದಲ್ಲಿ ಹೋಗಿ ಸೇರ್ಕೊಳ್ಳೋ ಹಾಗಾಗತ್ತೆ. ಹೀಗೆ ಇರುವಾಗಲೂ ಕೂಡ ನಿತ್ಯ ಸಾನ್ನಿಧ್ಯ ಭಗವಂತನನ್ನು ಮರಿದೆ. ಹೇಗೆ ಒಂದು ಮಾವಿನ ವೃಕ್ಷದಲ್ಲಿ ಮಾವು ಅನ್ನುವಂಥದ್ದು ಕಡೆಯವರೆಗೂ ಇರುತ್ತೆ. ಮಾವಿನ ಬೀಜ, ಮಾವಿನ ತೊಗಟೆ, ಮಾವಿನ ಒಂದು ಕೊಂಬೆ, ಮಾವಿನ ಎಲೆ, ಎಲ್ಲೂ ಮಾವು ಬಿಟ್ಟಿಲ್ಲ. ಹಾಗೆಯೇ ನಾವು ಕೂಡ ನಮ್ಮ ಮೂಲನಾದಂತಹ ಭಗವಂತನನ್ನೇ ಎಲ್ಲ ಕಡೆನೂ ನಮ್ಮ ಇಂದ್ರಿಯ ಸ್ರೋತಸ್ಸುಗಳಲ್ಲೆಲ್ಲ ತುಂಬಿಕೊಂಡು ಸರ್ವಾಂಗ ಸುಂದರವಾದಂಥ ಜೀವನ ಮಾಡಲಿ ಅನ್ನುವಂಥದ್ದು ನಮ್ಮ ಪೂರ್ವಜರ, ನಮ್ಮ ಮಹರ್ಷಿಗಳ ಆಶಯಪ್ಪ. ಅವರ ಒಂದು ಅನುವಂಶೀಕರಾಗಿ ಅವರ ಒಂದು ಜೀವನದ ಹಾದಿಯಲ್ಲಿ ನಮ್ಮ ಸಣ್ಣ ಸಣ್ಣ ಹೆಜ್ಜೆಗಳನ್ನು ಇಡೋ ಹಾಗಾಗಬೇಕು. ನಾವೊಂದು ಸಂಕಲ್ಪ ಮಾಡೋಣಂತೆ, ಯಾವುದೂ ಕೂಡ ಓವರ್ನೈಟ್ ತಕ್ಷಣ ಆಗ್ಬಿಡಲ್ಲ.
ಭೌತಿಕವಾಗಿಯೇ ತಗೊಂಡ್ರೆ ಒಂದು ಹೊರಗಡೆ ಎಲ್ಲ ಒಂದು ರಾಜವ್ಯವಸ್ಥೆ ಇತ್ತು. ರಾಜವ್ಯವಸ್ಥೆ ಸರಿಯಲ್ಲ, ಅವರು ನಿರಂಕುಶರಾಗಿ ಅವರನ್ನೆಲ್ಲ ದಮನ ಮಾಡ್ತಾರೆ ಅಂತ ಹೇಳಿ ಪ್ರಜಾಪ್ರಭುತ್ವ ಬರಬೇಕು ಅಂತ ಹೇಳಿದರು. ಅಂದರೆ ರಾಜವ್ಯವಸ್ಥೆಯಿಂದ ಈಗಿನ ಪ್ರಜಾಪ್ರಭುತ್ವ ಬರೋದಕ್ಕೆ 1000 ವರ್ಷಗಳ ಹೋರಾಟ ನಡೆದಿದೆ, ಒಂದು ತಕ್ಷಣ ಆಗಲಿಲ್ಲ. ಹೊರಗಡೆಯ ಒಂದು ವ್ಯವಸ್ಥೆಯೇ ಹೀಗಾಗಿರಬೇಕಾದ್ರೆ ನಾವು ಜನ್ಮ ಜನ್ಮಾಂತರಗಳಿಂದ ಋಷಿಗಳ ಜೀವನ ಕ್ರಮವನ್ನು ಮರೆತು ಬಿಟ್ಟಿದ್ದೀವಿ. ಅವರ ಜೀವನದ ಉದ್ದೇಶ ಅವರು ಸಾರಿ ಸಾರಿ ಹೇಳಿದ್ದನ್ನು ನಾವು ಕಿವಿಗೆ ಹಾಕ್ಕೊಳ್ಳಿಲ್ಲ. ನಮ್ಮ ಇಂದ್ರಿಯಗಳ ಒಂದು ಗೌಜು, ಒಂದು ಒಂದು ಹಠಾಟೋಪ ಇದನ್ನು ಒಳಗಡೆ ನಾವು ತಗೊಳ್ಳಿಕ್ಕೆ ಬಿಟ್ಟಿಲ್ಲ. ಹಾಗಿದ್ದಾಗ ಇವತ್ತು ಒಂದು ತೀರ್ಮಾನ ಮಾಡೋಣಂತೆ, ಇವತ್ತೊಂದು ಸಂಕಲ್ಪ ಮಾಡೋಣಂತೆ. ಈ ದೇಶದ ಮಹರ್ಷಿಗಳ ಆಶಯದಂತೆ ನನ್ನ ಜೀವನ ನಡೆಸ್ಲಿಕ್ಕೆ ನಾನು ಪ್ರಾರಂಭ ಮಾಡ್ತೀನಿ. ಸಣ್ಣ ಸಣ್ಣ ಹೆಜ್ಜೆ ಆದರೂ ಪರವಾಗಿಲ್ಲ, ಅವರು ಹೇಳಿದ ಒಂದೊಂದು ಅಂಶಗಳನ್ನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಒಂದು ಸರ್ವಾಂಗ ಸುಂದರವಾದಂಥ ಜೀವನ ಮಾಡ್ತೀನಿ, ನಾವೆಲ್ಲ ಮಾಡ್ತೀವಿ ಎನ್ನುವಂಥ ಸಂಕಲ್ಪವನ್ನು ತೊಟ್ಟು ನಾವು ಜೀವನದ ಮಹಾಮೌಲ್ಯವನ್ನು ಸಾಧನೆ ಮಾಡೋಣಂತೆ. ನಾವು ಅಂಟಿಸಿಕೊಂಡಂಥ ಮೌಲ್ಯಗಳಲ್ಲ, ಜೀವನಕ್ಕೆ ಸಹಜವಾಗಿ ಯಾವ ಮೌಲ್ಯಗಳಿದೆ ಧರ್ಮಾರ್ಥ ಕಾಮ ಮೋಕ್ಷಗಳದ್ದು, ಅದನ್ನು ಕಂಡು ಹಿಡಿದು ಕೊಟ್ಟಿದ್ದಾರೆ ಮಹರ್ಷಿಗಳು. ಅಂತಹ ಮೌಲ್ಯಗಳ ಆರಾಧಕರಾಗೋಣ, ಅಂತಹ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ ಅನ್ನುವಂಥ ಆ ಸದ್ಬುದ್ಧಿಯನ್ನು ಪರಮೇಶ್ವರ ನಮಗೆಲ್ಲ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ಮಾತುಗಳನ್ನು ಭಗವದರ್ಪಣೆ ಮಾಡ್ತಾ ಇದ್ದೀನಿ. ನಮಸ್ಕಾರ.